Hi friends, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಚಿಕನ್ ಆಲ್ರೆಡಿ ಬಾಯ್ಲ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಅದರೊಟ್ಟಿಗೆ ಸ್ವಲ್ಪ ಹಸಿ ಬಟಾಣಿಯನ್ನು ಸಹ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ ನಾನು. ಎರಡನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಿಯನ್ನು ತಗೊಳ್ತಾ ಇದ್ದೀನಿ. ನೀವು ಚಿಕನ್ ಬದಲಾಗಿ ಪನೀರನ್ನು ಸಹ ಶಾಲೋ ಫ್ರೈ ಮಾಡಿ ತಗೊಳ್ಬೋದು, ಅದರಲ್ಲೂ ಸಹ ಮಾಡ್ಬೋದು, ಅಥವಾ ವೆಜಿಟೇಬಲ್ಸ್ ಬೇಕಾದರೂ ಹಾಕ್ಬೋದು ಅದರ ಬದಲಾಗಿ. ಇಲ್ಲಿ ನಾನು ಸ್ವಲ್ಪ ಆಯಿಲನ್ನು ಹಾಕಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ, ಧನಿಯಾ ಪುಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಅರಿಶಿಣದ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಇದು ಪೆರಿ ಪೆರಿ ಪೌಡ್ರ್ ಅಂತ ಸಿಗುತ್ತೆ, ಪೆರಿ ಪೆರಿ ಪೌಡ್ರ್. ಅದಿಲ್ಲ ಅಂದರೆ ಕಾಳು ಮೆಣಸಿನ ಪುಡಿ ಇರುತ್ತಲ್ಲ, ಅದನ್ನು ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇದಿಷ್ಟು ಮಸಾಲೆಗಳನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಾಯ್ಲ್ ಮಾಡಿ ಕಟ್ ಮಾಡಿರುವಂತಹ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಟಾಣಿ ಸಹ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮಿಕ್ಸ್ ಹರ್ಬ್ಸ್ ಕೂಡ ಹಾಕ್ಕೋಬೋದು ನೀವು. ಇಲ್ಲಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೋಯಾ ಸಾಸನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮೇಯೋನೀಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೇಯೋನೀಸ್ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು ಮೇಯೋನೀಸ್ನ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ಮೇಯೋನೀಸ್ನ ಹಾಕ್ಕೊಂಡಿದ್ದೀನಿ ನಾನು. ಇದು ಮೇಯೋನೀಸ್ ಹಾಕೋದ್ರಿಂದ ಇದು ಬೈಂಡಿಂಗ್ ಆಗುತ್ತೆ ಚೆನ್ನಾಗಿ. ಸೊ ಇದಕ್ಕೆ ನಾವು ನೀರೆಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ ಅಲ್ಲ, ಡ್ರೈ, ಹಾಗಾಗಿ ಇದಕ್ಕೆ ಸ್ವಲ್ಪ ಮೇಯೋನೀಸನ್ನು ಹಾಕ್ಕೊಂಡ್ರೆ ಬೈಂಡಿಂಗ್ ಆಗುತ್ತೆ ಚೆನ್ನಾಗಿ. ಇದನ್ನು ಇವಾಗ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಚಿಲ್ಲಿ ಫ್ಲೇಕ್ಸು, ಮಿಕ್ಸ್ ಹರ್ಬ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಳ್ಬೋದು. ನಾನು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದಲೇ ಇದನ್ನು ಮಾಡ್ತಾಯಿದ್ದೀನಿ, ಈಸಿಯಾಗಿ ಬರಲಿ ಅಂತ. ಪಿಜ್ಜಾ ಸೀಸ್ನಿಂಗ್ ಕೂಡ ಹಾಕ್ಕೋಬೋದು, ಪಿಜ್ಜಾ ಸಾಸ್ ಕೂಡ ಹಾಕ್ಕೋಬೋದು ಇದ್ದರೆ. ಇವಾಗ ಬ್ರೆಡ್ಡನ್ನು ತಗೊಳ್ತಾ ಇದ್ದೀನಿ ನಾನು. ನಾರ್ಮಲ್ ಪಾವ್ ಏನು ಬರುತ್ತೆ ಅದನ್ನು ತಗೊಂಡು ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಬ್ರೆಡ್ಡನ್ನು ಕಟ್ ಮಾಡಿ ಎರಡು ಭಾಗವನ್ನು ಮಾಡ್ಕೊಳ್ಳೋಣ.
ಹಾಗೆ ನನ್ನ ಚಾನಲ್ ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಎಲ್ಲ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಕೆಚಪನ್ನು ಹಚ್ತಾ ಇದ್ದೀನಿ. ಮೊದಲಿಗೆ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಚ್ಕೊಳ್ಳಿ ಟೊಮೆಟೊ ಕೆಚಪನ್ನು. ಹಾಕ್ಕೊಂಡು ಇದ್ರ ಮೇಲೆ ಫಿಲ್ಲಿಂಗ್ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಇವಾಗ ಫಿಲ್ಲಿಂಗ್ ಹಾಕ್ಕೊಂಡು ಅದರ ಮೇಲೆ ಚೀಸನ್ನು ನಾನು ತುರಿದು ಹಾಕ್ತಾಯಿದ್ದೀನಿ. ಇದು ಮೊಜರೆಲ್ಲ ಚೀಸು. ಅದಾದಮೇಲೆ ಇದಕ್ಕೆ ಇವಾಗ ಮತ್ತೆ ನಾನು ಕ್ಯೂಬ್ಸ್ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಚೀಸು. ಇದ್ರ ಬದಲಾಗಿ ಚೀಸ್ ಸ್ಲೈಸ್ ಕೂಡ ಬರುತ್ತಲ್ಲ, ಅದನ್ನು ಸಹ ನೀವಿಲ್ಲಿ ಹಾಕ್ಕೊಳ್ಬೋದು. ಚೀಸ್ ಸ್ಲೈಸ್ ಕಟ್ ಮಾಡಿ ಅದರ ಮೇಲೆ ಹಾಕ್ಕೊಳ್ಳಿ. ಇದನ್ನು ಇವಾಗ ಕ್ಲೋಸ್ ಮಾಡೋಣ. ಇದೇ ರೀತಿಯಾಗಿ ಎಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ. ಚೀಸ್ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ನೀವು ಇಲ್ಲಿ ಹಾಕ್ಕೊಳ್ಬೋದು ಚೀಸನ್ನು. ಹಾಗೆ ನನ್ನ ಹತ್ರ ಕ್ಯೂಬ್ಸ್ ಇದೆ, ಅದರಿಂದ ಅದನ್ನು ಕಟ್ ಮಾಡಿ ನಾನು ಇಡ್ತಾಯಿದ್ದೀನಿ. ಮೊಜರೆಲ್ಲ ಚೀಸನ್ನು ಸಹ ಶ್ರೆಡ್ ಮಾಡಿ ಹಾಕಿದ್ದೀನಿ. ಇದಿವಾಗ ಎಲ್ಲ ಪಾವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ನಾನು ಬಟರಿಂದ ಗ್ರೀಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಬೇಕಾದರೆ ನೀವು ಗಾರ್ಲಿಕನ್ನು ಕ್ರಷ್ ಮಾಡಿ ಹಾಕ್ಕೊಳ್ಬೋದು. ಕ್ರಷ್ ಮಾಡಿ ಹಾಕಿದ್ರೆ ಅದು ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಗಾರ್ಲಿಕ್ ಹಾಗೆ ಕೊತ್ತಂಬರಿ ಸೊಪ್ಪು ಅಥವಾ ಪಾರ್ಸ್ಲೆ ಆ ಥರ ಇದ್ದರೆ ಅದರಲ್ಲಿ ಹಾಕ್ಕೊಂಡು ಅದರ ಮೇಲೆ ಹಾಕ್ಕೊಳ್ಬೋದು. ಬಟರ್ ನಾನು ಪ್ಲೇನ್ ಬಟರನ್ನು ಅಪ್ಲೈ ಮಾಡಿದ್ದೀನಿ, ಅದು ಸಾಲ್ಟೆಡ್ ಬಟರ್ ಆದ್ದರಿಂದ ಹಾಗಾಗಿ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೇಲಿಂದ ಮತ್ತೆ ನಾನು ಚೀಸನ್ನು ಗ್ರೇಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ನೀವು ಇದನ್ನು ಒಂದು ಕಡಾಯಿಯಲ್ಲಿ ಇಟ್ಟು ಮೇಲಿಂದ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ನಿಧಾನ ಇದರಲ್ಲಿ ಬೇಕ್ ಮಾಡ್ಕೋಬೋದು. ನಾನಿಲ್ಲಿ ಓವನಲ್ಲಿ ಮಾಡ್ತಾಯಿದ್ದೀನಿ. ಒನ್ ಏಯ್ಟಿ ಡಿಗ್ರಿಯನ್ನು ಇಡ್ತಾಯಿದ್ದೀನಿ. ಒಂದು ಟ್ವೆಲ್ ಮಿನಿಟ್ಸ್ ಇದಕ್ಕೆ ನಾನು ಟೈಮ್ ಹಾಕಿದ್ದೀನಿ. ಟ್ವೆಲ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಹಾಗೆ ಇಲ್ಲಿ ರೆಡಿಯಾಗಿದೆ. ಚೀಸೆಲ್ಲ ಕರಗಿದೆ, ಮೆಲ್ಟ್ ಆಗಿದೆ, ಸೂಪರಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಕಾಮೆಂಟ್ ಬಾಕ್ಸಲ್ಲೂ ಕೂಡ ತಿಳಿಸಿ. ಇದನ್ನು ನೀವು ಕಡಾಯಿಯಲ್ಲೂ ಮಾಡ್ಬೋದು, ಪ್ಯಾನಲ್ಲೂ ಕೂಡ ಇಟ್ಟು ಮಾಡ್ಬೋದು. ಒಂದು ಟೆನ್ ಮಿನಿಟ್ಸ್ ಇಟ್ಟರೆ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ ಹಾಗೂ ತುಂಬಾ ಈಸಿ ಕೂಡ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.